ಹಾಯ್, ಹಲೋ, ನಮಸ್ತೆ. Welcome to Geeta Sandesha YouTube channel. Shrimad Bhagavad Gita ಅಧ್ಯಾಯ ಒಂದು, ಅರ್ಜುನ ವಿಷಾದ ಯೋಗ, ಶ್ಲೋಕ ಒಂಬತ್ತರಿಂದ ಹನ್ನೆರಡರವರೆಗಿನ ಅರ್ಥ ವಿವರಣೆ ತಿಳಿಯೋಣ. ಅನ್ಯೇ ಚ ಬಹವಃ ಶೂರಾ ಮದರ್ಥೇ ತ್ಯಕ್ತಜೀವಿತಾಃ ನಾನಾಶಸ್ತ್ರಪ್ರಹರಣಾಃ ಸರ್ವೇ ಯುದ್ಧವಿಶಾರದಾಃ. ನನಗಾಗಿ ಪ್ರಾಣವನ್ನೇ ಕೊಡಲು ಸಿದ್ಧರಿರುವ ಇನ್ನೂ ಬಹಳ ಮಂದಿ ವೀರರಿದ್ದಾರೆ. ಅವರೆಲ್ಲರೂ ಬಗೆ ಬಗೆಯ ಆಯುಧಗಳನ್ನು ಹೊಂದಿದ್ದಾರೆ. ಎಲ್ಲರೂ ಯುದ್ಧದಲ್ಲಿ ಪಳಗಿದ್ದಾರೆ. ಅಂದರೆ ಇಲ್ಲಿ ದುರ್ಯೋಧನನು ತಮ್ಮ ಪ್ರಾಣವನ್ನೇ ಕೊಡಲು ಸಿದ್ಧರಾಗಿರುವ ಮಿತ್ರರು ಯುದ್ಧಭೂಮಿಯಲ್ಲಿ ಒಂದುಗೂಡಿರುವುದರಿಂದ ವಿಜಯವು ತನ್ನದೇ ಎಂದು ಬೀಗುತ್ತಿದ್ದ, ಅಂಧ ವಿಶ್ವಾಸದಲ್ಲಿದ್ದ. ಆದರೆ ಅವನಿಗೇನು ಗೊತ್ತು, ದೈವ ಸಂಕಲ್ಪವೇ ಬೇರೆ ಎಂದು. ಯಾವಾಗ ದುರುಳ ದುರ್ಯೋಧನನ ಪಕ್ಷವನ್ನು ಯಾರ್ಯಾರು ಸೇರಿದ್ದಾರೋ ಅವರೆಲ್ಲರ ಸಾವು ಅಂದೇ ನಿರ್ಧಾರವಾಗಿ ಹೋಗಿತ್ತು. ಕಾರಣ, ಪಾಂಡವರ ಪಕ್ಷದಲ್ಲಿ ಭಗವಾನ್ ಶ್ರೀಕೃಷ್ಣನಿದ್ದ. ಅಪರ್ಯಾಪ್ತಂ ತದಸ್ಮಾಕಂ ಬಲಂ ಭೀಷ್ಮಾಭಿರಕ್ಷಿತಂ ಪರ್ಯಾಪ್ತಂ ತ್ವಿದಮೇತೇಷಾಂ ಬಲಂ ಭೀಮಾಭಿರಕ್ಷಿತಂ. ಭೀಷ್ಮ ಪಿತಾಮಹರಿಂದ ರಕ್ಷಿತವಾದ ನಮ್ಮ ಆ ಸೈನ್ಯವು ಅಪರಿಮಿತವಾಗಿದೆ, ಅರ್ಥಾತ್ ಅಜೇಯವಾಗಿದೆ ಮತ್ತು ಭೀಮನಿಂದ ರಕ್ಷಿಸಲ್ಪಡುವ ಈ ಪಾಂಡವರ ಸೈನ್ಯವು ಪರಿಮಿತವಾಗಿದೆ. ಅಂದರೆ ಇಲ್ಲಿ ದುರ್ಯೋಧನ ಎರಡೂ ಸೈನ್ಯಗಳ ಶಕ್ತಿಯನ್ನು ಹೋಲಿಸಿ ನೋಡಿ ಅಂದಾಜು ಮಾಡುತ್ತಿದ್ದಾನೆ. ವಯಸ್ಸಿನಲ್ಲಿ ಮತ್ತು ಅನುಭವದಲ್ಲಿ ಹಿರಿಯರಾದ ಭೀಷ್ಮ ಪಿತಾಮಹರಿಂದ ರಕ್ಷಿತವಾದ ನಮ್ಮ ಸೈನ್ಯದ ಶಕ್ತಿಯನ್ನು ಅಳೆಯಲು ಸಾಧ್ಯವಿಲ್ಲ, ಅದು ಅಪಾರವಾದದ್ದು. ಆದರೆ ಪಿತಾಮಹರ ಮುಂದೆ ಭೀಮನ ಸಾಮರ್ಥ್ಯ ತೃಣ ಸಮಾನ. ಆದ್ದರಿಂದ ಆತನ ಸೇನಾಶಕ್ತಿ ಮಿತವಾದದ್ದು ಎಂದು ಹೇಳುತ್ತಾನೆ. ಆತನಿಗೆ ಭೀಮನನ್ನು ಕಂಡರೆ ಸ್ವಲ್ಪ ಭಯ ಮತ್ತು ಅಸೂಯೆ. ಆದರೆ ಶ್ರೇಷ್ಠ ಪಿತಾಮಹರು ತನ್ನ ಬಳಿ ಇರುವುದರಿಂದ ಗೆಲುವು ತಮಗೇ ನಿಶ್ಚಿತ ಎಂದು ನಂಬಿದ್ದ. ಅಯನೇಷು ಚ ಸರ್ವೇಷು ಯಥಾಭಾಗಮವಸ್ಥಿತಾಃ ಭೀಷ್ಮಮೇವಾಭಿರಕ್ಷಂತು ಭವಂತಃ ಸರ್ವ ಏವ ಹಿ. ಸೈನ್ಯವ್ಯೂಹವನ್ನು ಪ್ರವೇಶಿಸಲು ಅವಕಾಶ ಇರುವ ಎಲ್ಲ ಆಯಕಟ್ಟಿನ ನಿಮ್ಮ ನಿಮ್ಮ ಜಾಗಗಳಲ್ಲಿ ನಿಂತು ಭೀಷ್ಮರನ್ನು ರಕ್ಷಿಸಿರಿ. ತಸ್ಯ ಸಂಜನಯನ್ ಹರ್ಷಂ ಕುರು ವೃದ್ಧಃ ಪಿತಾಮಹಃ ಸಿಂಹನಾದಂ ವಿನದ್ಯೋಚ್ಚೈಃ ಶಂಖಂ ದಧ್ಮೌ ಪ್ರತಾಪವಾನ್. ದುರ್ಯೋಧನನಿಗೆ ಸಂತಸ ಉಂಟು ಮಾಡಲು ಕುರುಕುಲ ಪಿತಾಮಹರಾದ ಭೀಷ್ಮರು ಉಚ್ಚ ಸ್ವರದಿಂದ ಸಿಂಹನಾದಗೈದು ಶಂಖವನ್ನು ಊದಿದರು.
ಇಲ್ಲಿ ಭೀಷ್ಮಾಚಾರ್ಯರು ಶಂಖನಾದವನ್ನು ಗೈದಿದ್ದು ಕೇವಲ ಸಾಂಕೇತಿಕವಾಗಷ್ಟೇ. ಯುದ್ಧಕ್ಕೂ ಮುನ್ನವೇ ಭರವಸೆಯನ್ನು ಕಳೆದುಕೊಂಡು ವಿಷಾದದಿಂದ ಮಾತನಾಡುತ್ತಿರುವ ದುರ್ಯೋಧನನ ಮನಸ್ಸಿನಲ್ಲಿ ಹರ್ಷವನ್ನು ಹೆಚ್ಚಿಸಲು ಹಾಗೂ ಚೈತನ್ಯವನ್ನು ಉಂಟುಮಾಡುವ ಸಲುವಾಗಿ ಯುದ್ಧಗಾಂಭೀರ್ಯದಿಂದ ಯುದ್ಧಕ್ಕೆ ಸಜ್ಜಾಗಿದ್ದೇನೆ ಎಂದು ಎರಡೂ ಪಕ್ಷಗಳಿಗೂ ಸೂಚಿಸುವ ಸಲುವಾಗಿ ಅವರು ಜೋರಾಗಿ ಘರ್ಜಿಸಿ ಶಂಖನಾದವನ್ನು ಗೈದರು. ಆದರೆ ಪರಮಪ್ರಭುವಾದ ಶ್ರೀಕೃಷ್ಣನು ಎದುರು ಪಕ್ಷದಲ್ಲಿ ಇರುವುದರಿಂದ ದುರ್ಯೋಧನನಿಗೆ ಜಯದ ಸಾಧ್ಯತೆಯೇ ಇಲ್ಲ ಎಂಬುದು ಅವರಿಗೆ ಅರಿವಿತ್ತು. ಆದರೂ ಯುದ್ಧವನ್ನು ನಿರ್ವಹಿಸುವುದು ಅವರ ಕರ್ತವ್ಯವಾಗಿತ್ತು. ಹಾಗಾಗಿ ಪಾಂಡವರ ಪಕ್ಷದಲ್ಲಿ ಇರದಿದ್ದರೂ ಸಹ ಕೌರವನ ಪರವಾಗಿ ನಿಂತು ಕೇವಲ ತನ್ನ ಕರ್ತವ್ಯ ನಿರ್ವಹಣೆಯನ್ನು ಮಾಡಲು ಸಜ್ಜಾದರು. ಮುಂದೇನಾಯಿತು ನಾಳಿನ ಸಂಚಿಕೆಯಲ್ಲಿ ತಿಳಿದುಕೊಳ್ಳೋಣ.